ನಾನು ಯಾವುದೇ ಪರೀಕ್ಷೆಯನ್ನು ಹಾರುವ ಬಣ್ಣಗಳೊಂದಿಗೆ ಭೇದಿಸುತ್ತೇನೆ. ನಾನು ಯಾವುದೇ ಪರೀಕ್ಷೆಯನ್ನು ಹಾರುವ ಬಣ್ಣಗಳೊಂದಿಗೆ ಭೇದಿಸುತ್ತೇನೆ. ಯಶಸ್ಸು ನನ್ನ ವ್ಯಾಪ್ತಿಯಲ್ಲಿದೆ. ಯಶಸ್ಸು ನನ್ನ ವ್ಯಾಪ್ತಿಯಲ್ಲಿದೆ. ಇಂದು ನನ್ನ ಯಶಸ್ಸಿನ ಜವಾಬ್ದಾರಿಯನ್ನು ನಾನು ತೆಗೆದುಕೊಳ್ಳುತ್ತೇನೆ. ಇಂದು ನನ್ನ ಯಶಸ್ಸಿನ ಜವಾಬ್ದಾರಿಯನ್ನು ನಾನು ತೆಗೆದುಕೊಳ್ಳುತ್ತೇನೆ. ನಾನು ನನ್ನ ಮನಸ್ಸನ್ನು ಹೊಂದಿದ್ದನ್ನು ನಾನು ಸಾಧಿಸಬಲ್ಲೆನು. ನಾನು ನನ್ನ ಮನಸ್ಸು ಹೊಂದಿದ್ದನ್ನು ನಾನು ಸಾಧಿಸಬಲ್ಲೆ. ನಾನು ವಿಜೇತರ ಮನಸ್ಥಿತಿಯನ್ನು ಹೊಂದಿದ್ದೇನೆ. ನಾನು ವಿಜೇತರ ಮನಸ್ಥಿತಿಯನ್ನು ಹೊಂದಿದ್ದೇನೆ. ನಾನು ಶಾಂತ ಮತ್ತು ಗಮನಹರಿಸಿದ್ದೇನೆ. ನಾನು ಶಾಂತ ಮತ್ತು ಗಮನಹರಿಸಿದ್ದೇನೆ. ನಾನು ಹೊಸ ತೆರೆಯುವಿಕೆಗಳಿಗೆ ನನ್ನ ಮನಸ್ಸನ್ನು ತೆರೆಯುತ್ತೇನೆ. ನಾನು ಹೊಸ ತೆರೆಯುವಿಕೆಗಳಿಗೆ ನನ್ನ ಮನಸ್ಸನ್ನು ತೆರೆಯುತ್ತೇನೆ. ನನ್ನ ಪರೀಕ್ಷೆಗಳಲ್ಲಿ ನನ್ನ ಕೈಲಾದದ್ದನ್ನು ಮಾಡಲು ನಾನು ಪ್ರೇರೇಪಿಸಲ್ಪಟ್ಟಿದ್ದೇನೆ. ನನ್ನ ಪರೀಕ್ಷೆಗಳಲ್ಲಿ ನನ್ನ ಕೈಲಾದದ್ದನ್ನು ಮಾಡಲು ನಾನು ಪ್ರೇರೇಪಿಸಲ್ಪಟ್ಟಿದ್ದೇನೆ. ನಾನು ಪರಿಪೂರ್ಣನಾಗುವ ಅಗತ್ಯವನ್ನು ಬಿಟ್ಟುಬಿಟ್ಟೆ. ನಾನು ಪರಿಪೂರ್ಣನಾಗುವ ಅಗತ್ಯವನ್ನು ಬಿಟ್ಟುಬಿಟ್ಟೆ. ನಾನು ವೈಫಲ್ಯದ ಭಯವನ್ನು ಬಿಟ್ಟಿದ್ದೇನೆ. ನಾನು ವೈಫಲ್ಯದ ಭಯವನ್ನು ಬಿಟ್ಟಿದ್ದೇನೆ. ಯಶಸ್ವಿಯಾಗುವ ನನ್ನ ಸಾಮರ್ಥ್ಯವನ್ನು ನಾನು ನಂಬುತ್ತೇನೆ. ಯಶಸ್ವಿಯಾಗುವ ನನ್ನ ಸಾಮರ್ಥ್ಯವನ್ನು ನಾನು ನಂಬುತ್ತೇನೆ. ನಾನು ನನ್ನ ಕಲಿಕೆಯ ಮೇಲೆ ಕೇಂದ್ರೀಕರಿಸಿದ್ದೇನೆ. ನಾನು ನನ್ನ ಕಲಿಕೆಯ ಮೇಲೆ ಕೇಂದ್ರೀಕರಿಸಿದ್ದೇನೆ. ನನ್ನ ಕಲಿಕೆ ಮತ್ತು ಶಿಕ್ಷಣದಲ್ಲಿ ನನಗೆ ನಂಬಿಕೆಯಿದೆ. ನನ್ನ ಕಲಿಕೆ ಮತ್ತು ಶಿಕ್ಷಣದಲ್ಲಿ ನನಗೆ ನಂಬಿಕೆಯಿದೆ. ನಾನು ನನ್ನ ಶಿಕ್ಷಣವನ್ನು ಗೌರವಿಸುತ್ತೇನೆ. ನಾನು ನನ್ನ ಶಿಕ್ಷಣವನ್ನು ಗೌರವಿಸುತ್ತೇನೆ. ನನ್ನ ಶಿಕ್ಷಣವು ನನ್ನನ್ನು ಎತ್ತರಕ್ಕೆ ಕೊಂಡೊಯ್ಯುತ್ತಿದೆ. ನನ್ನ ಶಿಕ್ಷಣವು ನನ್ನನ್ನು ಎತ್ತರಕ್ಕೆ ಕೊಂಡೊಯ್ಯುತ್ತಿದೆ. ನನ್ನ ವರ್ತಮಾನವು ನನ್ನ ಉಜ್ವಲ ಭವಿಷ್ಯಕ್ಕೆ ಅಡಿಪಾಯ ಹಾಕುತ್ತಿದೆ. ನನ್ನ ವರ್ತಮಾನವು ನನ್ನ ಉಜ್ವಲ ಭವಿಷ್ಯಕ್ಕೆ ಅಡಿಪಾಯ ಹಾಕುತ್ತಿದೆ. ನಾನು ಅವಾಸ್ತವಿಕ ನಿರೀಕ್ಷೆಗಳನ್ನು ಬಿಟ್ಟಿದ್ದೇನೆ.
ನಾನು ಅವಾಸ್ತವಿಕ ನಿರೀಕ್ಷೆಗಳನ್ನು ಬಿಟ್ಟಿದ್ದೇನೆ. ನಾನು ಉನ್ನತೀಕರಿಸಬಹುದಾದ ವಿಷಯಗಳ ಮೇಲೆ ಕೇಂದ್ರೀಕರಿಸುತ್ತೇನೆ. ನಾನು ಉನ್ನತೀಕರಿಸಬಹುದಾದ ವಿಷಯಗಳ ಮೇಲೆ ಕೇಂದ್ರೀಕರಿಸುತ್ತೇನೆ. ನಾನು ಅನಗತ್ಯ ಪರೀಕ್ಷೆಯ ಒತ್ತಡವನ್ನು ಬಿಟ್ಟಿದ್ದೇನೆ. ನಾನು ಅನಗತ್ಯ ಪರೀಕ್ಷೆಯ ಒತ್ತಡವನ್ನು ಬಿಟ್ಟಿದ್ದೇನೆ. ನಾನು ಪರೀಕ್ಷೆಗಳನ್ನು ನನ್ನ ಜೀವನದಲ್ಲಿ ಸಕಾರಾತ್ಮಕ ಘಟನೆಯಾಗಿ ನೋಡುತ್ತೇನೆ. ನಾನು ಪರೀಕ್ಷೆಗಳನ್ನು ನನ್ನ ಜೀವನದಲ್ಲಿ ಸಕಾರಾತ್ಮಕ ಘಟನೆಯಾಗಿ ನೋಡುತ್ತೇನೆ. ಪರೀಕ್ಷೆಗಳು ನನ್ನ ಕಲಿಕೆಯ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತಿವೆ. ಪರೀಕ್ಷೆಗಳು ನನ್ನ ಕಲಿಕೆಯ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತವೆ. ನನ್ನ ಜ್ಞಾನ ಮತ್ತು ಕಲಿಕೆಯಲ್ಲಿ ನನಗೆ ನಂಬಿಕೆ ಇದೆ. ನನ್ನ ಜ್ಞಾನ ಮತ್ತು ಕಲಿಕೆಯಲ್ಲಿ ನನಗೆ ನಂಬಿಕೆ ಇದೆ. ನಾನು ಆತಂಕ ಮತ್ತು ಚಿಂತೆಯನ್ನು ಬಿಡುತ್ತೇನೆ. ನಾನು ಆತಂಕ ಮತ್ತು ಚಿಂತೆಯನ್ನು ಬಿಡುತ್ತೇನೆ. ನನ್ನ ಸಾಮರ್ಥ್ಯದ ಅತ್ಯುತ್ತಮ ಪ್ರದರ್ಶನ ನೀಡಲು ನಾನು ಸಿದ್ಧನಿದ್ದೇನೆ. ನನ್ನ ಸಾಮರ್ಥ್ಯದ ಅತ್ಯುತ್ತಮ ಪ್ರದರ್ಶನ ನೀಡಲು ನಾನು ಸಿದ್ಧನಿದ್ದೇನೆ. ನಾನು ಯಾವುದನ್ನೂ ಸುಲಭವಾಗಿ ಜಯಿಸಬಲ್ಲೆ. ನಾನು ಯಾವುದನ್ನೂ ಸುಲಭವಾಗಿ ಜಯಿಸಬಲ್ಲೆ. ನಾನು ಬಲಶಾಲಿ ಮತ್ತು ತಡೆಯಲಾಗದವನು. ನಾನು ಬಲಶಾಲಿ ಮತ್ತು ತಡೆಯಲಾಗದವನು. ನಾನು ನನ್ನ ಸ್ವಂತ ನಾಯಕ. ನಾನು ನನ್ನ ಸ್ವಂತ ನಾಯಕ. ನನ್ನ ಜೀವನದಲ್ಲಿ ಅದನ್ನು ದೊಡ್ಡದಾಗಿಸಲು ನನಗೆ ದೊಡ್ಡ ಸಾಮರ್ಥ್ಯವಿದೆ. ನನ್ನ ಜೀವನದಲ್ಲಿ ಅದನ್ನು ದೊಡ್ಡದಾಗಿಸಲು ನನಗೆ ದೊಡ್ಡ ಸಾಮರ್ಥ್ಯವಿದೆ. ನಾನು ಯಶಸ್ವಿಗೆ ಅರ್ಹನಾಗಿದ್ದೇನೆ. ನಾನು ಯಶಸ್ವಿಗೆ ಅರ್ಹನಾಗಿದ್ದೇನೆ. ನಾನು ಯಶಸ್ಸಿಗೆ ಅರ್ಹನಾಗಿದ್ದೇನೆ. ನಾನು ಯಶಸ್ಸಿಗೆ ಅರ್ಹನಾಗಿದ್ದೇನೆ. ನಾನು ಹೊಳೆಯಲು ಅರ್ಹನಾಗಿದ್ದೇನೆ. ನಾನು ಹೊಳೆಯಲು ಅರ್ಹನಾಗಿದ್ದೇನೆ. ನಾನು ಚೆನ್ನಾಗಿ ಕಲಿಯಲು ನಿರ್ಧರಿಸಿದ್ದೇನೆ. ನಾನು ಚೆನ್ನಾಗಿ ಕಲಿಯಲು ನಿರ್ಧರಿಸಿದ್ದೇನೆ. ನಾನು ಗುರಿಚಾಲಿತ. ನಾನು ಗುರಿಚಾಲಿತ.
ನನ್ನ ಯಶಸ್ಸಿಗೆ ನಾನು ಸರಿಯಾದ ಅಧ್ಯಯನ ಗುರಿಗಳನ್ನು ಹೊಂದಿದ್ದೇನೆ. ನನ್ನ ಯಶಸ್ಸಿಗೆ ನಾನು ಸರಿಯಾದ ಅಧ್ಯಯನ ಗುರಿಗಳನ್ನು ಹೊಂದಿದ್ದೇನೆ. ನನ್ನ ಪರೀಕ್ಷೆಗಳಿಗೆ ನಾನು ಚೆನ್ನಾಗಿ ತಯಾರಿ ನಡೆಸುತ್ತೇನೆ. ನನ್ನ ಪರೀಕ್ಷೆಗಳಿಗೆ ನಾನು ಚೆನ್ನಾಗಿ ತಯಾರಿ ನಡೆಸುತ್ತೇನೆ. ನಾನು ನನ್ನ ಪರೀಕ್ಷೆಯ ಗುರಿಗಳನ್ನು ಸಂತೋಷದಿಂದ ಪೂರೈಸುತ್ತಿದ್ದೇನೆ. ನಾನು ನನ್ನ ಪರೀಕ್ಷೆಯ ಗುರಿಗಳನ್ನು ಸಂತೋಷದಿಂದ ಪೂರೈಸುತ್ತಿದ್ದೇನೆ. ನಾನು ಶೀಘ್ರ ಕಲಿಯುವವನು. ನಾನು ಶೀಘ್ರ ಕಲಿಯುವವನು. ನನಗೆ ಅದ್ಭುತ ಮನಸ್ಸು ಇದೆ. ನನಗೆ ಅದ್ಭುತ ಮನಸ್ಸು ಇದೆ. ನನಗೆ ಅದ್ಭುತ ಸ್ಮರಣೆ ಇದೆ. ನನಗೆ ಅದ್ಭುತ ಸ್ಮರಣೆ ಇದೆ. ನಾನು ಮಾಹಿತಿಯನ್ನು ತ್ವರಿತವಾಗಿ ಮತ್ತು ಸುಲಭವಾಗಿ ನೆನಪಿಸಿಕೊಳ್ಳಬಹುದು. ನಾನು ಮಾಹಿತಿಯನ್ನು ತ್ವರಿತವಾಗಿ ಮತ್ತು ಸುಲಭವಾಗಿ ನೆನಪಿಸಿಕೊಳ್ಳಬಹುದು. ನಾನು ಕಲಿಯಲು ಎದುರು ನೋಡುತ್ತಿದ್ದೇನೆ. ನಾನು ಕಲಿಯಲು ಎದುರು ನೋಡುತ್ತಿದ್ದೇನೆ. ನನ್ನ ಜ್ಞಾನದ ಬ್ಯಾಂಕನ್ನು ವಿಸ್ತರಿಸುವುದನ್ನು ನಾನು ಆನಂದಿಸುತ್ತೇನೆ. ನನ್ನ ಜ್ಞಾನದ ಬ್ಯಾಂಕನ್ನು ವಿಸ್ತರಿಸುವುದನ್ನು ನಾನು ಆನಂದಿಸುತ್ತೇನೆ. ಎಲ್ಲ ವಿಷಯಗಳು ನನಗೆ ವಿನೋದ ಮತ್ತು ಸುಲಭ. ಎಲ್ಲ ವಿಷಯಗಳು ನನಗೆ ವಿನೋದ ಮತ್ತು ಸುಲಭ. ಹೊಸ ಪರಿಕಲ್ಪನೆಗಳನ್ನು ಕಲಿಯುವುದು ನನಗೆ ಸುಲಭವಾಗಿದೆ. ಹೊಸ ಪರಿಕಲ್ಪನೆಗಳನ್ನು ಕಲಿಯುವುದು ನನಗೆ ಸುಲಭವಾಗಿದೆ. ನಾನು ಅಧ್ಯಯನ ಮಾಡುವ ಯಾವುದೇ ವಿಷಯವನ್ನು ನಾನು ಸುಲಭವಾಗಿ ಅರ್ಥಮಾಡಿಕೊಳ್ಳಬಲ್ಲೆ ಮತ್ತು ಉಳಿಸಿಕೊಳ್ಳಬಲ್ಲೆ. ನಾನು ಅಧ್ಯಯನ ಮಾಡುವ ಯಾವುದೇ ವಿಷಯವನ್ನು ನಾನು ಸುಲಭವಾಗಿ ಅರ್ಥಮಾಡಿಕೊಳ್ಳಬಲ್ಲೆ ಮತ್ತು ಉಳಿಸಿಕೊಳ್ಳಬಲ್ಲೆ. ನಾನು ಚೆನ್ನಾಗಿ ಓದುತ್ತೇನೆ. ನಾನು ಚೆನ್ನಾಗಿ ಓದುತ್ತೇನೆ. ನಾನು ಸರಿಯಾದ ಸಮಯದಲ್ಲಿ ಸರಿಯಾದ ವಿಷಯಗಳ ಮೇಲೆ ಕೇಂದ್ರೀಕರಿಸುತ್ತೇನೆ. ನಾನು ಸರಿಯಾದ ಸಮಯದಲ್ಲಿ ಸರಿಯಾದ ವಿಷಯಗಳ ಮೇಲೆ ಕೇಂದ್ರೀಕರಿಸುತ್ತೇನೆ. ಕೇಂದ್ರೀಕೃತವಾಗಿರುವುದು ನನಗೆ ಸುಲಭವಾಗಿದೆ. ಕೇಂದ್ರೀಕೃತವಾಗಿರುವುದು ನನಗೆ ಸುಲಭವಾಗಿದೆ. ನಾನು ಗೊಂದಲಗಳಿಗೆ ನಿರೋಧನಾಗಿದ್ದೇನೆ. ನಾನು ಗೊಂದಲಗಳಿಗೆ ನಿರೋಧನಾಗಿದ್ದೇನೆ. ನಾನು ಗಮನಹರಿಸುತ್ತೇನೆ. ನಾನು ಗಮನಹರಿಸುತ್ತೇನೆ. ನನ್ನ ಕ್ರಿಯೆಗಳಿಗೆ ನಾನು ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತೇನೆ. ನನ್ನ ಕ್ರಿಯೆಗಳಿಗೆ ನಾನು ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತೇನೆ.
ನಾನು ನನ್ನ ಸಮಯವನ್ನು ಚೆನ್ನಾಗಿ ನಿರ್ವಹಿಸುತ್ತೇನೆ. ನಾನು ನನ್ನ ಸಮಯವನ್ನು ಚೆನ್ನಾಗಿ ನಿರ್ವಹಿಸುತ್ತೇನೆ. ನನ್ನ ಮನಸ್ಸು ಸಾಮರಸ್ಯ ಮತ್ತು ಸಮತೋಲನದಲ್ಲಿದೆ. ನನ್ನ ಮನಸ್ಸು ಸಾಮರಸ್ಯ ಮತ್ತು ಸಮತೋಲನದಲ್ಲಿದೆ. ನನ್ನ ದೇಹವು ಉತ್ತಮ ಘೋಷಣೆ, ಆರೋಗ್ಯಕರ ಮತ್ತು ಬಲಶಾಲಿಯಾಗಿದೆ. ನನ್ನ ದೇಹವು ಉತ್ತಮ ಘೋಷಣೆ, ಆರೋಗ್ಯಕರ ಮತ್ತು ಬಲಶಾಲಿಯಾಗಿದೆ. ನನ್ನ ಪರೀಕ್ಷೆಗಳನ್ನು ಹೆಚ್ಚಿಸಲು ನಾನು ಪರಿಣಾಮಕಾರಿ ಯೋಜನೆಗಳನ್ನು ಹೊಂದಿದ್ದೇನೆ. ನನ್ನ ಪರೀಕ್ಷೆಗಳನ್ನು ಹೆಚ್ಚಿಸಲು ನಾನು ಪರಿಣಾಮಕಾರಿ ಯೋಜನೆಗಳನ್ನು ಹೊಂದಿದ್ದೇನೆ. ನಾನು ಸ್ವಯಂ ಶಿಸ್ತಿನವನು. ನಾನು ಸ್ವಯಂ ಶಿಸ್ತಿನವನು. ನಾನು ನನ್ನ ಆದ್ಯತೆಗಳನ್ನು ಸರಿಯಾಗಿ ಹೊಂದಿಸಿದ್ದೇನೆ. ನಾನು ನನ್ನ ಆದ್ಯತೆಗಳನ್ನು ಸರಿಯಾಗಿ ಹೊಂದಿಸಿದ್ದೇನೆ. ಯಶಸ್ವಿಯಾಗಲು ನನ್ನ ಸಾಮರ್ಥ್ಯಗಳಲ್ಲಿ ನನಗೆ ವಿಶ್ವಾಸವಿದೆ. ಯಶಸ್ವಿಯಾಗಲು ನನ್ನ ಸಾಮರ್ಥ್ಯಗಳಲ್ಲಿ ನನಗೆ ವಿಶ್ವಾಸವಿದೆ. ನನ್ನ ಪರೀಕ್ಷೆಯಲ್ಲಿ ಯಶಸ್ವಿಯಾಗಲು ನನಗೆ ಬೇಕಾದ ಎಲ್ಲವನ್ನೂ ನಾನು ತಿಳಿದಿದ್ದೇನೆ. ನನ್ನ ಪರೀಕ್ಷೆಯಲ್ಲಿ ಯಶಸ್ವಿಯಾಗಲು ನನಗೆ ಬೇಕಾದ ಎಲ್ಲವನ್ನೂ ನಾನು ತಿಳಿದಿದ್ದೇನೆ. ನನ್ನ ಜ್ಞಾನವೇ ನನ್ನ ಶಕ್ತಿ. ನನ್ನ ಜ್ಞಾನವೇ ನನ್ನ ಶಕ್ತಿ. ನನಗೆ ಹೆಚ್ಚಿನ ಸ್ವಾಭಿಮಾನವಿದೆ. ನನಗೆ ಹೆಚ್ಚಿನ ಸ್ವಾಭಿಮಾನವಿದೆ. ನನಗೆ ಬಲವಾದ ಆತ್ಮವಿಶ್ವಾಸವಿದೆ. ನನಗೆ ಬಲವಾದ ಆತ್ಮವಿಶ್ವಾಸವಿದೆ. ಪರೀಕ್ಷೆಗಳಲ್ಲಿ ನನ್ನ ಅತ್ಯುತ್ತಮ ಪ್ರದರ್ಶನ ನೀಡುವ ವಿಶ್ವಾಸ ನನಗಿದೆ. ಪರೀಕ್ಷೆಗಳಲ್ಲಿ ನನ್ನ ಅತ್ಯುತ್ತಮ ಪ್ರದರ್ಶನ ನೀಡುವ ವಿಶ್ವಾಸ ನನಗಿದೆ. ನಾನು ಬೆಂಬಲಿತನಾಗಿದ್ದೇನೆ ಮತ್ತು ಪ್ರೀತಿಸುತ್ತೇನೆ, ಫಲಿತಾಂಶ ಏನೇ ಇರಲಿ. ನಾನು ಬೆಂಬಲಿತನಾಗಿದ್ದೇನೆ ಮತ್ತು ಪ್ರೀತಿಸುತ್ತೇನೆ, ಫಲಿತಾಂಶ ಏನೇ ಇರಲಿ. ನಾನು ಬುದ್ಧಿವಂತ ಮತ್ತು ಪ್ರತ ಪ್ರತಿಭಾವಂತ, ಫಲಿತಾಂಶ ಏನೇ ಇರಲಿ. ನಾನು ಬುದ್ಧಿವಂತ ಮತ್ತು ಪ್ರಭಿ ಪ್ರತಿಭಾವಂತ, ಫಲಿತಾಂಶ ಏನೇ ಇರಲಿ. ನನ್ನ ಪರೀಕ್ಷೆಗಳ ನಂತರವೂ ನಾನು ಬೆಳೆಯುವ ಬೆಳೆಯಲು ಮತ್ತು ಕಲಿಯುವುದನ್ನು ಮುಂದುವರಿಸುತ್ತೇನೆ. ನನ್ನ ಪರೀಕ್ಷೆಗಳ ನಂತರವೂ ನಾನು ಬೆಳೆಯಲು ಮತ್ತು ಕಲಿಯುವುದನ್ನು ಮುಂದುವರಿಸುತ್ತೇನೆ. ಪ್ರತಿದಿನ ನಾನು ಉತ್ತಮ ವಿದ್ಯಾರ್ಥಿಯಾಗುತ್ತಿದ್ದೇನೆ. ಪ್ರತಿದಿನ ನಾನು ಉತ್ತಮ ವಿದ್ಯಾರ್ಥಿಯಾಗುತ್ತಿದ್ದೇನೆ.
ನಾನು ಜೀವನದಲ್ಲಿ ಎತ್ತರಕ್ಕೆ ಏರುತ್ತಿದ್ದೇನೆ. ನಾನು ಜೀವನದಲ್ಲಿ ಎತ್ತರಕ್ಕೆ ಏರುತ್ತಿದ್ದೇನೆ. ನಾನು ಹೊಳೆಯಲು ಸಿದ್ಧನಿದ್ದೇನೆ. ನಾನು ಹೊಳೆಯಲು ಸಿದ್ಧನಿದ್ದೇನೆ. ನಾನು ಯಶಸ್ವಿಯಾಗಿದ್ದೇನೆ. ನಾನು ಯಶಸ್ವಿಯಾಗಿದ್ದೇನೆ. ನನ್ನ ಯಶಸ್ಸು ತಡೆಯಲಾಗದು. ನನ್ನ ಯಶಸ್ಸು ತಡೆಯಲಾಗದು. ನನ್ನ ಜೀವನವು ಅಂತ್ಯವಿಲ್ಲದ ಸಾಧ್ಯತೆಗಳನ್ನು ಹೊಂದಿದೆ. ನನ್ನ ಜೀವನವು ಅಂತ್ಯವಿಲ್ಲದ ಸಾಧ್ಯತೆಗಳನ್ನು ಹೊಂದಿದೆ. ನಾನು ಇರಲು ಬಯಸುವ ಎಲ್ಲವೂ ಆಗಿರಬಹುದು. ನಾನು ಇರಲು ಬಯಸುವ ಎಲ್ಲವೂ ಆಗಿರಬಹುದು. ನಾನು ಏನನ್ನು ಸಾಧಿಸಲು ಬಯಸುತ್ತೇನೋ ಅದನ್ನು ಸಾಧಿಸಬಲ್ಲೆ. ನಾನು ಏನನ್ನು ಸಾಧಿಸಲು ಬಯಸುತ್ತೇನೋ ಅದನ್ನು ಸಾಧಿಸಬಲ್ಲೆ. ನನ್ನ ಜೀವನವನ್ನು ಉನ್ನತೀಕರಿಸಲು ನಾನು ಸಮರ್ಪಿತನಾಗಿದ್ದೇನೆ. ನನ್ನ ಜೀವನವನ್ನು ಉನ್ನತೀಕರಿಸಲು ನಾನು ಸಮರ್ಪಿತನಾಗಿದ್ದೇನೆ. ನಾನು ಸ್ಫೂರ್ತಿ ಪಡೆದಿದ್ದೇನೆ. ನಾನು ಸ್ಫೂರ್ತಿ ಪಡೆದಿದ್ದೇನೆ. ನಾನು ಯಶಸ್ಸಿನ ಕಥೆ. ನಾನು ಯಶಸ್ಸಿನ ಕಥೆ.